ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ರಾಜ್ಯ ಸರ್ಕಾರ ಮತ್ತು ರಾಜಕಾರಣಿಗಳ ಕಾರ್ಯವೈಖರಿಯ ವಿರುದ್ಧ ಕಬ್ಬು ಬೆಳೆಗಾರರ ರೈತರ ಸಂಘಟನೆ ಆಕ್ರೋಶ ಹೊರಹಾಕಿದರು. ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ರೈತ ಸಮಸ್ಯೆಗಳನ್ನು ಬಗೆಹರಿಸುವುದರಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ, ಶಾಸಕರು, ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ ಎಂದು ಗುಡುಗುತ್ತಾ ಇಂದು ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ನಡೆಸಿದ ರೈತರು. ಈ ವೇಳೆ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಅಧ್ಯಕ್ಷ ಕೆರೆಹಳ್ಳಿಹುಂಡಿ ಭಾಗ್ಯರಾಜ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ ತಮ್ಮ ಸಮಸ್ಯೆಗಳನ್ನು ಬಿತ್ತರಿಸಿದರು.
ಮತ್ತೆ ಸರ್ಕಾರ, ಕಾನೂನಂತೆ ಕಾನೂನು, ರೋಟಿಗೆ ನಾವು ರೈತ ಪರ ಜಿಲ್ಲಾ ಮಂತ್ರಿ, ರೈತರ ವಿರೋಧಿ ಜಿಲ್ಲಾ ಮಂತ್ರಿಗೆ ರೈತರ ಸ್ವಂತ ಸಭೆ ಮಾಡಿದ ಜಿಲ್ಲಾ.
ಸ್ವತಂತ್ರ ದಿನಾಚರಣೆ ಮತ್ತೆ ಮಗ ಮಗದೊಂದು ಗಣರಾಜ್ಯೋತ್ಸವ ಬಂದ್ರೆ ಮಾತ್ರ ಇವರು ಜಿಲ್ಲೆಗೆ ಬರಲಿಕ್ಕೆ. ಬರೀ ಗುದ್ಲಿ ಪೂಜೆ ಮಾಡೋಕ್ಕಿರೋದು ಮಂತ್ರಿಗಳು, ಎಮ್ ಎಲ್ ಎಗಳು. ರೈತರ ಸಮಸ್ಯೆ ಕೇಳೋಕ್ಕಿರಲ್ವಾ? ಯಾವುದೋ ಟೈಮಲ್ಲಿ ಬಂದು ಇವ್ರು ಕೆ ಡಿ ಪಿ ಮಾಡ್ಕೊಂಡು ಅಧಿಕಾರಿಗಳ ಜೊತೆಲಿ ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರ ಮಾಡ್ಕೊಂಡು ಹೋಗಿರೋದು. ನಾವು ಕೇಳ್ತಾ ಇರೋದು ಜಿಲ್ಲೆಯಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಬೇಕು, ರೈತರ ಜೊತೆ ಸಭೆ ಮಾಡಿ ಅಂತ ಹೇಳಿ ಸುಮಾರು ಈ ಸರ್ಕಾರ ಬಂತವನಿಂದ ಹೇಳ್ತಾ ಇದೀವಪ್ಪ. ಅದೇನೋ ಈ ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟಿವಿ ಅಂತೇಳಿ ಕೃಷಿ ಸಚಿವನು ಹೇಳ್ತಾನೆ, ಈಚೋರು ಮುಖ್ಯಮಂತ್ರಿ ಹೇಳ್ತಾನೆ, ಎಮ್ ಎಲ್ ಎಗಳಂತೂ ದಿನ ಪ್ರತಿದಿನ ಅದೇ ಭಾಷಣ ಮಾಡಕ್ಕಿರ್ಗಾರೆ. ನಾವು ಕಾಡಿನೊಳಗಡೆ ನಮ್ಮ ದನ ಜಾನುವಾರುಗಳನ್ನ ಬಿಡ್ಲಿಕ್ಕೆ ಬೇಡ ಅಂತ ಹೇಳ್ತಾ ಇದ್ರಿ. ಅಕ್ರಮ ಸಕ್ರಮ ಯೋಜನೆ ಜಾರಿಯಾಗಿಲ್ಲ, ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರ ಹಾಕಿಲ್ಲ, ತೂಕದಲ್ಲಿ ಮೋಸ ಆಗ್ತಾ ಇದೆ, ಇಳುವರಿನಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಮತ್ತೆ ನಾವು ವಿದ್ಯುತ್ತನ್ನು ಪಡಿಬೇಕಾದ್ರೆ ಸ್ಮಾರ್ಟ್ ಮೀಟರ್ ಹಾಕಿದ್ರೆ ನಮಗೆ ನಿಮಗೆ ಮೊಬೈಲ್ ರೀಚಾರ್ಜ್ ಮಾಡೋ ರೀತಿ ಆಗ್ತಾ ಇದೆ. ಇದನ್ನ ಕಂಡು ನಾವು ಕೇಳಕ್ ಬಂದಿರೋದು ಇಲ್ಲಿಗೆ. ನೀವು ಎಮ್ ಎಲ್ ಎಗಳು, ಮಂತ್ರಿಗಳು ರಾತ್ರೋರಾತ್ರಿ ಪಾರ್ಲಿಮೆಂಟ್ ಒಳಗಡೆ ಒಂದು ನಿಮಿಷಕ್ಕೆ ಎರಡೂವರೆ ಕೋಟಿ ಖರ್ಚಾಗ್ತದೆ ಪಾರ್ಲಿಮೆಂಟ್ ನಡೆದ್ರೆ. ಒಬ್ಬ ಎಮ್ ಎಲ್ ಎಗೆ ಎರಡೂವರೆ ಲಕ್ಷ ಸಂಬಳ ತಗೋತಾ ಇದ್ರಿ, ಕ್ಷೇತ್ರದಲ್ಲಿ ಓಡಾಡೋಕ್ಕೆ ಅರವತ್ತು ಸಾವಿರ ರೂಪಾಯಿ ಭತ್ಯೆ ತಗೋತಾ ಇದ್ರಿ. ನಾನೂರು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಒಂದ್ ತಿಂಗ ಮಾತಾಡ್ಬೋದು. ನೀವು ಕಳ್ಳರಲ್ವ ಎಮ್ ಎಲ್ ಎಗಳು? ಮಂತ್ರಿಗಳು ಕಳ್ಳರಲ್ವಾ? ಮುಖ್ಯಮಂತ್ರಿ ಕಳ್ಳರಲ್ವಾ? ನೀವು ನೀವು ಕಳ್ಳರಲ್ಲ ಅಂತ ಹೇಳಿದ್ರೆ ನಾನೂರು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಒಂದ್ ತಿಂಗ ಮಾತಾಡ್ಬೋದಪ್ಪ ನಾವು ಅಂತ ಹೇಳ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಅಲಯನ್ಸ್ ತಗೋತಿದ್ದೀರಲ್ಲ ಟೆಲಿಫೋನ್ ಬಿಲ್ಲು ಅಂತ, ಅದನ್ನ ಯಾಕೆ ವಾಪಸ್ ಕೊಟ್ಟಿಲ್ಲ ಇನ್ನೂ? ಇದು ರೈತರಿಗೆ ಸಾರ್ವಜನಿಕರು ಮಾಡೋ ದ್ರೋಹ ಅಲ್ವಾ? ನೀವು ಏನ್ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು ಮಂತ್ರಿ ಎಮ್ ಎಲ್ ಎಗಳು? ನಾವು ಯಾವುದೇ ಭ್ರಷ್ಟಾಚಾರ ಮಾಡಲ್ಲ, ಸ್ವಜನ ಪಕ್ಷಪಾತ ಮಾಡಲ್ಲ, ಮೋಸ ಮಾಡಲ್ಲ ಅಂತ ನೀವೇ ಮಾಡ್ತಾ ಇದ್ರಲ್ಲಿ ನಾನೂರು ರೂಪಾಯಿ ಟೆಲಿಫೋನ್ ರೀಚಾರ್ಜ್ಗೆ ಇಪ್ಪತ್ತು ಸಾವಿರ ತಗೋತಿದ್ರಲ್ಲ ಮಂತ್ರಿ ಎಮ್ ಎಲ್ ಎಗಳು, ನಾಚಿಕೆ ಆಗ್ಬೇಕು ನಿಮಗೆ. ಅದನ್ನ ನಿಮ್ಗೆ ಎಚ್ಚರಿಕೆ ಮಾಡ್ಲಿಕ್ಕೆ ನಮ್ ತೂಕದ ಯಂತ್ರ ಹಾಕ್ಬೇಕು.